ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಸ್ನ ಸ್ಟೇರಿಂಗ್ ಕಟ್ ಆಗಿ ಮಾನ್ವಿಯಲ್ಲಿ ಬಸ್ ಪಲ್ಟಿಯಾದಂತಹ ಪ್ರಕರಣ ನಲವತ್ತು ಜನರಿಗೆ ಗಾಯ ಆಗಿದೆ. ಇನ್ನು ಮಾನ್ವಿಯಿಂದ ಗಂಗಾವತಿ ಹೊರಟಿದ್ದಂತಹ ಬಸ್ ಮಾನ್ವಿ ತಾಲೂಕಿನ ನಸ್ಲಾಪುರ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ಸಾರ್ವಜನಿಕ ಆಸ್ಪತ್ರೆಗೆ ಪ್ರಯಾಣಿಕರನ್ನ ದಾಖಲಿಸಿದ್ದಾರೆ. ಶಾಸಕ ಹಂಪಯ್ಯ ನಾಯಕ ಭೇಟಿ ಕೊಟ್ಟು ಚಿಕಿತ್ಸೆ ಕೊಡಿಸುವಂತೆ ಸೂಚನೆ ನೀಡಿದ್ದಾರೆ. ಇನ್ನು ಮಾನ್ವಿ ಡಿಪೋದಿಂದ ಗಂಗಾವತಿ ಹೊರಟಿದ್ದಂತಹ ಸರ್ಕಾರಿ ಬಸ್ ನಸ್ಲಾಪುರ ಗ್ರಾಮದ ಬಳಿ ಪಲ್ಟಿಯಾದ ಪರಿಣಾಮ ಮಕ್ಕಳು ಸೇರಿದಂತೆ ನಲವತ್ತು ಜನ ಪ್ರಯಾಣಿಕರಿಗೆ ಗಂಭೀರವಾಗಿ ಗಾಯ ಆಗಿದ್ದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಸ್ನ ಸ್ಟೇರಿಂಗ್ ಕಟ್ ಆಗಿರೋದ್ರಿಂದ ಈ ಅನಾಹುತಕ್ಕೆ ಪ್ರಮುಖ ಕಾರಣವಾಗಿದ್ದು, ಮಾನ್ವಿ ಡಿಪೋದಲ್ಲಿ ಗುಜರಿ ಬಸ್ ಇರೋದ್ರಿಂದ ಹೊಸ ಬಸ್ಗಳು ಮಾನ್ವಿಗೆ ಇಲ್ಲದಂತಾಗಿದೆ ಎಂದು ಬಿಜೆಪಿ ಮುಖಂಡ ಸುಧಾಕರ್ ಆರೋಪಿಸಿದ್ದಾರೆ. ಗಂಭೀರವಾದ ಗಾಯಗಳನ್ನ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇರುವ ವೈದ್ಯರಿಗೆ ಕುಟುಂಬಸ್ಥರಿಗೆ ಮಾಹಿತಿ ಚಿಕಿತ್ಸೆ ಕೊಡಿಸುವ ಕೆಲಸ ಮಾಡಿ ಎಂದು ವೈದ್ಯರಿಗೆ ಸೂಚಿಸಿದ್ದಾರೆಂದು ಶಾಸಕ ಹಂಪಯ್ಯ ನಾಯಕರು ಮಾಧ್ಯಮದವರಿಗೆ ತಿಳಿಸಿದರು.
ಶಿವಲಿಂಗಪ್ಪ.
ಶಿವಲಿಂಗಪ್ಪ. ನೀವು ವರ್ಕ್ ಏನು ಸರ್ ನಿಮ್ಮದು?
ಸಿಂಧನೂರು ಟೌನಲ್ಲಿ ಹೆಡ್ ಕಾನ್ಸ್ಟೇಬಲ್ ಅಂತ ಕೆಲಸ
ಹ್ಞೂ ಕೆಲಸ ಮಾಡಿದ್ರಿ ಸರ್. ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ ಸರ್?
ನೀರ್ಮಾನ್ವಿಯಿಂದ ಸಿಂಧನೂರು ಹೊರಟಿದ್ವಿ.
ಹ್ಞೂ ಹಾಂ ಸರ್.
ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ.
ಹಾಂ ಸರ್.
ಕಾಯಿ ಕೊಟ್ಟು ಸಿಂಧನೂರು ಹೊರಟಾಗ ಅದು ಭಾಳ ಫಾಸ್ಟಾಗಿ ನಡೆಸಿದ ಡ್ರೈವರು.
ಹ್ಞೂ ಹ್ಞೂ ಹಾಂ ಸರ್.
ಅದು ಟರ್ನಲ್ಲಿ ತಿರುವು ಕಂಟ್ರೋಲ್ ಆಗಲಾರ್ದೆ ಹೋಗಿ ಹೊಲ್ದಾಗ ನಿಂತು.
ಹಾಂ ಸರ್. ಈಗೆಲ್ಲ ಸರ್ ನಿಮಗೆ ಗಾಯಗಳಾಗಿದ್ದಾವ?
ಬಲಗಾಲು ಪೆಟ್ಟು ಮತ್ತು ಎದೆ ನೋವು, ಎಡಗಾಲು ಪೆಟ್ಟು.
ಹ್ಞೂ ಸುಮಾರು ಬಸ್ಸಲ್ಲಿ ಎಷ್ಟು ಜನ ಇದ್ರು ಸರ್?
ಸುಮಾರು ಒಂದು ಮೂವತ್ತೈದು, ಮೂವತ್ತರಿಂದ ಮೂವತ್ತೈದು ಜನ ಇದ್ದರು.
ಮೂವತ್ತರಿಂದ ಮೂವತ್ತೈದು. ಅದು ಯಾವ ಡಿಪೋ ಸರ್ ಬಸ್ಸು?
ಏನು ನೋಡಲಿಲ್ಲ.
ನೀವು ಸುಂದರ ಸುಂದರವರೆಗೆ ನೀವು ಹೋಗ್ತಾ ಇದ್ರಿ?
ಹೌದು.
ಅದು ಎಲ್ಲಿ ಮಾನ್ವಿ ಟು ಗಂಗಾವತಿ ಅಂತ ಇತ್ತಾ ಅಥವಾ ರಾಯಚೂರು ಟು ಗಂಗಾವತಿ ಅಂತ ಇತ್ತಾ?
ಇಲ್ಲ, ಮಾನ್ವಿ ಮಾನ್ವಿಯಿಂದ ಆ ಕಡೆ ಹೊರಟಿತ್ತು ಮೇಲೆ.
ಅಂದ್ರೆ ಮುಂದ್ಗಡೆ ಹೋಗ್ತಾ ಇತ್ತು ಸರ್?
ಮುಂದ್ಗಡೆ ಹೋಗ್ತಿತ್ತು.
ಹಾಂ.
ಅದೇ ಕುಂತಿದ್ವಿ. ಅದು ಆ ಬಸ್ಸು ಎಲ್ಲಿಂದ ಏನಂತ ಗೊತ್ತಾಗಲಿಲ್ಲ.
ಹಾಂ ಸರ್.
ಟಿಕೆಟ್ ತೊಗೊಂಡು ಕುಂತ್ಕೊಂಡ್ವಿ. ಹೋಗಿ ಅವನು ಭಾಳ ಅತಿ ವೇಗ ಬಂತ ಅಲಕ್ಷ ನಡೆಸಿ ಹೊಲದಲ್ಲಿ ಪಲ್ಟಿ ಆಯ್ತು.
ಹ್ಞೂ ಹ್ಞೂ ಸುಮಾರು ಒಂದು ನಲ್ವತ್ತೈದು ಜನ ಇದ್ದಾರೆ ಸರ್ ಗಾಯಗಳಾದವರು.
ಅಷ್ಟು ನಲ್ವತ್ತು ಜನ ಇದ್ದಾರೆ.
ನಲ್ವತ್ತು ಜನ ಇದ್ದಾರಾ ಸರ್?
ಮೂವತ್ತು ಮೂವತ್ತರಿಂದ ಮೂವತ್ತೈದು ಜನ ಅದಾರ ಗಾಯಾಳು.
ಅಂದರೆ.
ನಾಯಕ್ ಕಾಂಗ್ರೆಸ್ ಪಕ್ಷದ ಮುಖಂಡರು. ಇಂದು ಬೆಳಗ್ಗೆ ನಸ್ಲಾಪುರ್ ಕ್ರಾಸ್ ಹತ್ತಿರ ಸರ್ಕಾರಿ ಬಸ್ ಎಕ್ಸೆಲ್ ಕಟ್ಟಾಗಿ ಹೊಲದಲ್ಲಿ ಇಳಿದ ಕಾರಣ ಸುಮಾರು ಒಂದು ಮೂವತ್ತು ನಲವತ್ತು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಕೆಲವೊಬ್ಬರಿಗೆ ತಲೆ ಇಂಜುರಿ ಆಗಿದೆ, ಕಾಲೂ ಇದಾಗಿದೆ ಮತ್ತು ಕಾಲು ಕಾಲು ಮುರಿದೋಗಿದ್ದಾವಂತೆ ಮುರಿದೋಗಿದ್ದಾವೆ. ಇದನ್ನು ಮೊದಲು ನಮಗೆ ನಮ್ಮ ಪಾಶು ಮಾಲ್ದಾರ್ ಫ್ರೆಂಡ್ ಆದಂಥ ಶಿರಗುಪ್ಪ ಒಬ್ಬರು ಫೋನ್ ಮಾಡಿ ತಿಳಿಸಿದಾಗ ನಾವು ಸರ್ಕಾರಿ ವೈದ್ಯರಿಗೆ ತಿಳಿಸಿ ಬೇಗ ಅಲ್ಲಿ ಈ ಥರ ಘಟನೆ ನಡೆದಿದೆ, ಆಂಬ್ಯುಲೆನ್ಸನ್ನು ಕಳಿಸ್ಬೇಕಂದ್ರೆ ಅವರು ಇಮಿಡಿಯೇಟ್ಲಿ ಆಂಬ್ಯುಲೆನ್ಸನ್ನು ಕಳಿಸಿ ಕಳಿಸಿದರು. ಆ ಆ ಬಸ್ಸು ಬಿದ್ದ ಸ- ಸಂದರ್ಭದಲ್ಲಿ ಸಾರ್ವಜನಿಕರ ಸಹಾಯ ತಗೊಂಡು ಅವರೆಲ್ಲರೂ ಅಲ್ಲಿರ್ತಕ್ಕಂಥ ಗಾಯಾಳುಗಳಿಗೆಲ್ಲ ಮಾನ್ವಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲೆ ಮಾಡಿರ್ತಾರೆ. ಈ ವಿಷಯನ ನಾವು ನಮ್ಮ ಮಂತ್ರಿಗಳ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಎನ್ ಎಸ್ ಬಸವರಾಜ್ ಸಾಬ್ರವರಿಗೆ ಫೋನ್ ಮುಖಾಂತರ ತಿಳಿಸಿದಾಗ ಅವರು ಇಲ್ಲಿ ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಮಾತಾಡಿ ಎಲ್ಲ ಗಾಯಾಳುಗಳಿಗೆ ಉತ್ತಮವಾದಂಥ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಆದೇಶ ಮಾಡಿರ್ತಾರೆ. ಮತ್ತು ಹೆಚ್ಚು ಪೆಟ್ಟು ಬಿದ್ದಂಥ ಬಿದ್ದಂಥ ಪೇಷಂಟ್ಗಳಿಗೆ ಇಲ್ಲಿಂದ ಆಂಬ್ಯುಲೆನ್ಸ್ ಮುಖಾಂತರ ರಿಮ್ಸ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದನ್ನು ಅವರು ಗಮನಕ್ಕೆ ತಗೊಳ್ ತೆಗೆದುಕೊಂಡು ರಿಮ್ಸ್ ವೈದ್ಯಾಧಿಕಾರಿಗಳಿಗೂ ಸಹ D H O D H O sir sir ಸಹಿತ ಅವರು ಆದೇಶ ಮಾಡಿ ತಿಳಿಸಿ ಈ ಥರ ಮಾನ್ವಿಯಲ್ಲಿ ಘಟನೆ ಆಗಿದೆ, ಅಲ್ಲಿಂದ ಬರ್ತಕ್ಕಂಥ ಎಲ್ಲ ಪೇಷಂಟ್ಗಳಿಗೆ ಉತ್ತಮವಾದಂಥ ಒಂದು ವೈದ್ಯಕೀಯ ವ್ಯವಸ್ಥೆ ಕೊಡಬೇಕು ಅಂತೇಳಿ ತಿಳಿಸಿರ್ತ ತಿಳಿಸಿರ್ತಾರೆ. ಹಾಗೂ ನಮ್ಮ ಮಾನವೀಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಂಪೆ ಸರ್ ಅವ್ರಿಗೂ ಇದೀಗ ನಾವು ತಿಳಿಸಿರ್ತೇವೆ. ಅವರೂ ಕೆಲವು ಕೆಲವು ನಿಮಿಷಗಳಲ್ಲಿ ಬಂದು ಇಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಭೇಟಿ ಆಗ್ತಾರೆ ಅಂತೇಳಿ ತಿಳಿಸುತ್ತೇನೆ.
ಬಸ್ಸು ಸರ್ ನಂದ್ಯಾಳ ನಸಲಾಪುರದ ಹಳ್ಳದ ಸಮೀಪ ಪಲ್ಟಿ ಆಗಿದೆ ಸರ್. ಸುಮಾರು ಮೂವತ್ತರಿಂದ ನಲವತ್ತು ಜನ ಪ್ರಯಾಣಿಕರು ಗಾಯಗೊಂಡಿದ್ದಾರೆ ಸರ್. ಮಾನ್ವಿ ಆಸ್ಪತ್ರೆ ಚಿಕಿತ್ಸೆ ಪಡ್ತಿದ್ದಾರೆ ಸರ್.
ಅದು ಮಾನ್ವಿ ಡಿಪೋದ ಬಸ್ಸು ಗಂಗಾವತಿ ಸಟ್ಲ್ ಬಸ್, ಅದು ಗಂಗಾವತಿಗೆ ಹೋಗಿ ಬರೋದು.
ಹಾಂ ಸರ್.
ಆ ಇದರಲ್ಲಿ ಹೆಚ್ಚಾಗಿ ಮಾನ್ವಿ ಕ್ಷೇತ್ರದ ಜನರೇ ಭಾಳಷ್ಟು ಜನರು ಸಿಂಧನೂರಿಗೆ ಹೋಗೋರು, ಗಂಗಾವತಿಗೆ ಹೋಗೋರು ಭಾಳಷ್ಟು ನಮ್ಮ ಮಾನ್ವಿ ಕ್ಷೇತ್ರದ ಜನರು ಭಾಳ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಕಂಡು ಬರ್ತದೆ. ಅದರಲ್ಲಿ ಹೊಸಪೇಟೆ, ಕೂಡ್ಲಿಗಿ ಹೋಗ್ತಕ್ಕಂಥ ಕೆಲವು ಪೇಷಂಟ್ಗಳು. ಈಗ ನಾವು ಬಂದು ನೋಡಿದಾಗ ಇನ್ನೂ ಒಳ್ಳೆ ದೇವರು ದೊಡ್ಡವನು ಅಂತಕ್ಕಂಥ ಪರಿಸ್ಥಿತಿ ನಮಗೆ ಅದು. ಅದು ಟರ್ನಿಂಗಲ್ಲಿ ಬಸ್ಸು ಸ್ಟೇರಿಂಗು ಕೈಯಾಗ ಬಂದು ಆ ಒಂದು ಅಪಘಾತಕ್ಕೆ ಈ ಒಂದು ಘಟನೆ ಸಂಭವಿಸದ.
ಸರ್, ಇದೊಂದೇನೆಂದ್ರೆ ಮಾನ್ವಿ ಡಿಪೋದಲ್ಲಿ ಇರ್ತಕ್ಕಂಥ ಬಸ್ಸು ತುಂಬಾ ಡಗ್ಲಸ್ ಬಸ್ ಇದಾವೆ. ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಒಳ್ಳೆಯ ಒಂದು ಸುಮಾರು ಐದುನೂರಕ್ಕಿಂತ ಹೆಚ್ಚು ಬಸ್ಸುಗಳು ಬಂದರೂ ಕೂಡ ಮಾನ್ವಿಗೆ ಹೊಸ ಡಿ ಬಸ್ಗಳು ಬಂದಿಲ್ಲ ಅಂತ ಒಂದು ರೀತಿಯಲ್ಲಿ ಇದು ಕೂಡ ಆರೋಪ ಇದೆ ಸರ್.
ಇಡೀ ರಾಜ್ಯದಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ ಏಕಕಾಲಕ್ಕೆ ಬಸ್ಸು ಕೊಡ್ತಕ್ಕಂಥದ್ದಾಗೋದಿಲ್ಲ. ಈಗಾಗಲೇ ಭಾಳಷ್ಟು ಡಿಪೋಗಳಿಗೆ ಹೊಸ ಬಸ್ಗಳು ಕೊಟ್ಟಾಗ ನಾವು ಕೂಡ ಅದು ಒಂದು ಲಿಸ್ಟು ಕೊಟ್ಟಿವಿ. ಮಾನ್ವಿ ಡಿಪೋ, ಸಿರವಾರ ಡಿಪೋಕ್ಕೆ ನೀವು ಬಸ್ಸುಗಳು ಕೊಡ್ಬೇಕಂತೇಳಿ ನಾವು ಸಚಿವರಿಗೆ ಮನವಿ ಕೊಟ್ಟಿವಿ. ನೆಕ್ಸ್ಟ್ ಬರ್ತಕ್ಕಂಥ ಹನ್ನೆರಡು ನೂರು ಬಸ್ಸಿನಲ್ಲಿ ನಾವು ಫಸ್ಟು ಪರ್ಮಿಷನ್ ಕೊಡ್ತೇವೆ ಅಂತಕ್ಕಂಥದ್ದು ರಾಮಲಿಂಗಾರೆಡ್ಡಿ ಅವರು ನಮಗೆ ಹೇಳ್ಯಾರ. ಆ ಇದರಲ್ಲಿ ನಮಗೆ ಎಷ್ಟು ಬಸ್ಸುಗಳು ಕೊಡ್ತಾರೆ ಅಂತಕ್ಕಂಥದ್ದು ಅವತ್ತಿನ ದಿವಸ ನಮ್ಗೆ ಗೊತ್ತಾಗ ಒಟ್ಟು ನಮಗೆ ಹೊಸ ಬಸ್ಸುಗಳು ಕೊಡ್ತಾರೆ.
ಕೆಲವೊಂದು ಸರ್ ಶಿವಮೊಗ್ಗ, ದಾವಣಗೆರೆ, ಧರ್ಮಸ್ಥಳ ಕೆಲವೊಂದು ಮಾನ್ವಿ ಡಿಪೋದಲ್ಲಿ ಇರ್ತಕ್ಕಂಥ ಬಸ್ಗಳನ್ನು ಕೂಡ ರೂಟ್ ಇರ್ತಕ್ಕಂಥ ತೆಗೆದಿದ್ದಾರೆ ಅಂತ ಹೇಳ್ತಾರೆ ಸರ್. ಇಲ್ಲಿ ಇಲ್ಲಿ ಕೇಳಿದ್ರೆ ಡಿಪೋ ಮ್ಯಾನೇಜರ್ ಕೇಳಿದ್ರೆ ಡ್ರೈವರ್ ಇಲ್ಲ, ಕಂಡಕ್ಟರ್ ಇಲ್ಲ ಅಂತೇಳಿ ಒಂದು ರೀತಿಯಲ್ಲಿ ಕೊರತೆ ಕೂಡ ಹೇಳ್ತಾ ಇದ್ದಾರೆ ಸರ್ ಈ ವಿಷಯದ ಬಗ್ಗೆ.
ಈಗ ಕಂಡಕ್ಟರ್ ಡ್ರೈವರ್ಗಳು ಕೊರತೆ ಅಂತೂ ಇಲ್ಲ, ಯಾವ ಬಸ್ಸುಗಳಿಗೆ ಎಲ್ಲ ಇದ್ದಾವೆ. ಅಕಲ್ಪಿತವಾಗಿ ಯಾವಾಗನ ತೊಂದರೆ ಆಗ್ತಾರೆ ಆಗ್ತಿರ್ಬೇಕು, ಮನ್ಯಾಗ ಅಕಲ್ಪಿತವಾಗಿ ಅವ್ರಿಗೆ ತೊಂದರೆ ಆಗಿರ್ಬೋದು, ಮನ್ಯಾಗ ತಂದೆ ತಾಯಿಗಾಗಲಿ ಅವನಿಗೆ ಆಗಿರ್ಬೋದು. ಅಂಥ ಇದರಲ್ಲಿ ಡ್ಯೂಟಿ ಹೆಚ್ಚು ಕಮ್ಮಿ ಮಾಡಿದ್ರಲ್ಲಿ ಅವ್ರಿಗೆ ಸ್ವಲ್ಪ ವಿಳಂಬ ಆಗಿ ಅದು ತೊಂದರೆ ಆಗ್ತದೆ ಆಗ್ತದೆ. ಈ ಸಿಬ್ಬಂದಿದು ಕೊರತೆ ಅಷ್ಟಿಲ್ಲ, ಸಿಬ್ಬಂದಿ ಅಲ್ಲಲ್ಲೇ ಕೊರತೆ ಇದ್ರೂ ಈಗ ಸುಧಾರಣೆ ಮಾಡ್ತಕ್ಕಂಥದ್ದು ಅದು ಈಗ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥದ್ದು ಐತೆ. ಈಗ ಬಂದಾಗೆಲ್ಲ ಫುಲ್ ಆನ್ ಮಾಡ್ತಕ್ಕಂಥ ಕೆಲಸ. ಈಗ ಯಾವುದೇ ಬಸ್ಸುಗಳು ಡ್ರೈವರ್ ಕಂಡಕ್ಟರ್ ನಿಂತು ಬಿಟ್ಟವು ಅಂತಕ್ಕಂಥ ಪ್ರಶ್ನೆ ಇಲ್ಲ, ಎಲ್ಲ ಕಡೆ ನಡೀತಾವೆ. ನೀವು ಹೇಳ್ದಂಗೆ ಭಾಳ ದಿವ್ಸದ ಬಸ್ಸುಗಳು ಬೇಕಾದ್ರೆ ಇದಾವೆ ಅಲ್ಲಿ. ಈಗ ಇವು ಲಾಂಗ್ ರೂಟಿಗೆ ಹೋಗ್ತಕ್ಕಂಥವು ಹೋಗಿ ಬರ್ತಾವಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಸ್ಸುಗಳು ಇದ್ದಾವೆ. ಅವನ್ನ ನಾವು ಕಡೆಗಣಿಸಿ ಲಿಸ್ಟು ಕೊಟ್ಟಿವಿ ನಾವು ಸಾರಿಗೆ ಸಚಿವರಿಗೆ ರಾಮಲಿಂಗಾರೆಡ್ಡಿ ಅವರಿಗೆ. ಅವರು ಬರ್ತಕ್ಕಂಥ ಈ ಬಸ್ಸುಗಳಲ್ಲಿ ಹನ್ನೆರಡು ನೂರು ಬಸ್ಸುಗಳಲ್ಲಿ ನಿಮ್ಮ ಸಿಲ್ವರ್ ಮನೆ ಬಸ್ಸುಗಳನ್ನು ಕೊಡ್ತೇವೆ ಅಂತಕ್ಕಂಥದ್ದು ಎಷ್ಟು ಕೊಡ್ತಾರೆ ಅಂತಕ್ಕಂಥದ್ದು ನಾವು ಮತ್ತೆ ಇನ್ನೊಂದು ಸರ್ತಿ ಅವ್ರನ್ನ ಭೇಟಿಯಾಗಿ ನಾವು ಮಾತಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ.
Okay sir, thank you.
ನಾನು ಜೆ ಸುಧಾಕರ್, ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲ ಅಧ್ಯಕ್ಷ. ಇವತ್ತು ಮಾನ್ವಿ ಪಟ್ಟಣದ ಹೊರವಲಯದಲ್ಲಿ ಮಾನ್ವಿ ಡಿಪೋ ಬಸ್ ಮಾನ್ವಿಯಿಂದ ಸಿಂಧನೂರು ಕಡೆ ಹೋಗ್ತಾ ಇರುವಾಗ ಒಂದು ನಸ್ಲಾಪುರ ಹತ್ರ ಒಂದು ದುರಂತ ಸಂಭವಿಸ್ಯದ. ಆ ಬಸ್ನಲ್ಲಿ ಪ್ರಯಾಣಿಸ್ತಿರ್ತಕ್ಕಂಥ ನಲವತ್ತೈದು ಜನರು ಕೂಡ ಒಂದು ಗಾಯಗಳಾಗಿ ಎಲುಬುಗಳು ಮುರಿದು, ಕಾಲು ಮುರಿದು, ಕೈ ಮುರಿದು, ಹಲ್ಲುಗಳು ಕೂಡ ಮುರಿದಂಥ ಸಂಘಟನೆ ಇವತ್ತು ಮಾನ್ವಿ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಮಾನ್ವಿ ಡಿಪೋನಲ್ಲಿರ್ತಕ್ಕಂಥ ಒಂದು ಡಗ್ಲಾಸ್ ಬಸ್ಸುಗಳು. ಬಸ್ಸುಗಳು ಇವತ್ತಿಗೂ ಕೂಡ ಹೊಸ ಬಸ್ಸುಗಳು ಮಾನ್ವಿ ಡಿಪೋಗೆ ಬಂದಿಲ್ಲ. ಡಿಪೋ ಪ್ರಾರಂಭ ಆಗಿ ಸುಮಾರು ಮೂರ್ನಾಲ್ಕು ವರ್ಷ ಆಯಿತು. ಇದುವರೆಗೂ ಕೂಡ ಒಂದೇ ಒಂದು ಹೊಸ ಬಸ್ಸು ಕೂಡ ಮಾನ್ವಿ ಡಿಪೋಗೆ ಒದಗಿಸಿಲ್ಲ. ಈ ಕುರಿತು ನಾವು ಜಿಲ್ಲಾ ಒಂದು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಹಲವಾರು ಬಾರಿ ಮಾತಾಡಿದರೂ ಕೂಡ ಅವರು ಇನ್ನೂ ಬಸ್ಸುಗಳು ಬಂದಿಲ್ಲ, ಇಲ್ಲಿ ಸ್ಟಾಫ್ ಇಲ್ಲ, ಡ್ರೈವರ್ಗಳಿಲ್ಲ ಅಂತ ಯಾವುದೋ ಕುಂಟು ನೆಪ ಹೇಳ್ತಾ ಮಾನ್ವಿ ಡಿಪೋಗಳನ್ನು ಒಂದು ದುರ್ಗತಿ ಸ್ಥಿತಿಯಲ್ಲಿರ್ತಕ್ಕಂಥ ಬಸ್ಸುಗಳು ಅಲಾಟ್ ಮಾಡಿ ಜನರ ಪ್ರಾಣ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಆ ಡ್ರೈವರ್ ಪರಿಸ್ಥಿತಿ ಕೂಡ ಒಂದು ಗಂಭೀರ ಸ್ಥಿತಿಯಲ್ಲಿದೆ. ಪ್ರಾಣ ಉಳಿಯೋ ಪರಿಸ್ಥಿತಿಯಲ್ಲಿ ಇಲ್ಲ ಡ್ರೈವರ್ದು ಕೂಡ. ಇವರು ಈ ರೀತಿಯಾಗಿ K S R T C ಡಿಪೋದವರು ಜನರ ಪ್ರಾಣ ತಿನ್ನುವಂಥ ಒಂದು ಗಾಡಿಗಳನ್ನು ಇವತ್ತು ರೋಡಿಗೆ ಬಿಡ್ತಾ ಇದ್ದಾರೆ. ಇದು ಯಾವ ಪ್ರಯಾಣಿಕರಿಗೂ ಕೂಡ ಇದು ಅನುಕೂಲಕರವಾಗಿಲ್ಲ. ಈ ರೀತಿಯ ಒಂದು ಘಟನೆಗಳು ನಡೆದಾಗೂ ಕೂಡ ಮಾನ್ಯ ಶಾಸಕರು ಇದುವರೆಗೂ ಕೂಡ ನಮ್ಮ ಬಸ್ ಡಿಪೋಗೆ ಒಂದು ಹತ್ತು ಇಪ್ಪತ್ತು ಬಸ್ಸುಗಳನ್ನು ತರುವಂಥ ಪ್ರಯತ್ನ ಇವತ್ತಿಗೂ ಕೂಡ ಮಾಡಲಿಲ್ಲ. ಸಿಂಧನೂರು, ರಾಯಚೂರು, ಬೇರೆ ಕಡೆ ಶಾಸಕರು ಹಂಪಯ್ಯ ನಾಯಕ್ ಸಾವ್ಕಾರ ಅವರು ಮಾನ್ವಿ ಶಾಸಕರು, ಅವರು ಪ್ರಯತ್ನ ಮಾಡಿ ಒಂದು ಹತ್ತು ಇಪ್ಪತ್ತು ಬಸ್ ಆದರೂ ತರಬೇಕಾಗಿತ್ತು.
ಯಾರು ಸರ್ ಶಾಸಕರು? ಯಾರು ಸರ್?
ಮೊನ್ನೆನೇ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸುಮಾರು ಬಸ್ಸುಗಳು ಸರ್ಕಾರದಿಂದ ಕಳಿಸಿದ್ದಾರೆ. ಆದರೆ ಮಾನ್ವಿ ಡಿಪೋಗೆ ಒಂದೇ ಒಂದು ಹೊಸ ಬಸ್ ಕೂಡ ಬಂದಿಲ್ಲ. ಇಲ್ಲಿ ಈ ಬಸ್ ಡಿಪೋಗೆ ಹೇಳೋರು ಕೇಳೋರು ಯಾರಿಲ್ಲ, ಯಾವುದೇ ರೂಟ್ ಬಸ್ಗಳು ಇಲ್ಲ. ಕೇವಲ ಇದು ಲೋಕಲ್ ಡಿಪೋ ಆದಂಗೆ ಆಗ್ಯದ, ಲೋಕಲ್ ಬಸ್ ಸ್ಟ್ಯಾಂಡ್ ಆದಂಗೆ ಆಗ್ಯದ. ಇದು ಮಾನ್ವಿಗೆ ಒಂದು K S R T C depot ಆದಂತೂ ಕೂಡ ಜನರಿಗೆ ಅನಿಸ್ತಾ ಇಲ್ಲ ಈ ಪರಿಸ್ಥಿತಿ ನೋಡಿದರೆ. ದಯವಿಟ್ಟು ಶಾಸಕರು ಈಗಲಾದರೂ ಎಚ್ಚೆತ್ತುಕೊಂಡು ಮಾನ್ವಿ ಬಸ್ ಡಿಪೋಗೆ ಸುಮಾರು ಒಂದು ಹತ್ತು ಹದಿನೈದು ಹೊಸ ಬಸ್ಸುಗಳನ್ನು ಬರುವ ದಿನಗಳಲ್ಲಿ ಒದಗಿಸಬೇಕಾಗಿ ಸರ್ಕಾರದ ಮೇಲೆ ಒತ್ತಡ ಇರಬೇಕು, ಅಥವಾ ವಿಭಾಗೀಯ ನಿಯಂತ್ರಣ ನಿಯಂತ್ರಣಾಧಿಕಾರಿಗೆ ಒತ್ತಡ ಏರಿ ಆ ಬಸ್ಸುಗಳನ್ನು ಬರುವಂತೆ ಕ್ರಮ ತೆಗೆದುಕೊಳ್ಬೇಕಾಗಿ ನಾನು ಅವರಲ್ಲಿ ಈ ಮೂಲಕ ಒಂದು ಒತ್ತಾಯ ಮಾಡ್ತೀನಿ ನಾನು.